ಗುರು, ಅಲ್ಲಿ 16ನೇ ನಂಬರ್ಗೆ ಬೆಂಗಳೂರು ರೋಡ್ಗೆ ಇಳಿಯೋಣ ಅಂತ ಬಂದರೆ ಅಲ್ಲಿ ಯಾಕೋ ಕೆಲಸ ಮಾಡ್ತೀವಿ ಅಂತೇಳಿ ಟೋಲ್ ಗೇಟ್ ಬಂದೈತೆ ಅಂತೇಳಿ ಕಳ್ಸಿದ್ರು ಪೊಲೀಸ್ನವ್ರು ಮುಂದಕ್ಕೆ. ಮತ್ತೆ ಮುಂದೆ ಬಂದು ಗೋಲ್ಕೊಂಡ ರೋಡ್ನಾಗೆ 15ನೇ ನಂಬರ್ನಾಗ ಇಳಿದು, 15ನೇ ನಂಬರ್ನಾಗ ಇಳಿದು ಇಲ್ಲಿ ಇಂಡಸ್ಟ್ರಿ ಏರಿಯಾದಿಂದ ಇಂಡಸ್ಟ್ರಿಯಲ್ ಏರಿಯಾದ ಒಳಗ್ಲಾಸ್ ಒಂದು ರೋಡ್ ಬರ್ತತೆ ಮೇನ್ ರೋಡ್ಗೆ. ಆ ರೋಡ್ನಾಗ ಬಂದು ಟಚ್ ಆಗುತ್ತೆ. ಬಂದ್ವಿ ಆ ರೋಡ್ಗೆ. ಗ್ಲಾಸ್ ಸರಿಯಾಗಿ ಒರ್ಸಿಲ್ಲಲ್ಲ ಅಭಿ ನೀನು.
ಹಾ, ಮುಖ ಕಾಣ್ತೈತೆ ಅದು, ಬಟ್ಟೆ ನೆನ್ಬಿಡತ್ತ ಅದು.
ಟವಲ್ ತಗೊಂಡಾಗ ಒರ್ಸು. ಅವ್ನ ಆಟೋದವನ್ ಅಲ್ಲೇನು ಸಾಯೋದು ಲೆಫ್ಟ್ ಸೈಡಿಗೆ.
ಯಾರು ಅವನು?
ಯಾವನನ್ನಾಗಲಿ ಗ್ಲಾಸ್ ಒರ್ಸೋಗಿಲ್ಲ, ಜಲ್ದಿ ಇಳ್ದೋಗಿ. ಇಲ್ಲಿ ಬಂದ್ವಿ ಮೇನ್ ರೋಡ್ಗೆ, ಗ್ಲಾಸ್ ಸರಿಯಾಗಿ ಒರ್ಸಿಲ್ಲ ನಮ್ಮ ಹುಡುಗ. ಅಲ್ಲಿ ಮೇಲೆ ನಿಲ್ಸಿದ್ದೆ ಗ್ಲಾಸ್ ಒರ್ಸು ಅಂತೇಳಿ. ಟವಲ್ ತಾಳು, ಬಟ್ಟೆ ನೆಂದತ್ತದು, ಅದ್ರಾಗ ಸರಿಯಾಗಿ ಕಾಣಂಗಿಲ್ಲ ಏನಿಲ್ಲ ಪಿಕ್ಚರ್ ಮುಂದೆ. ಗ್ಲಾಸ್ ಕ್ಲೀನಾಗಿ ಒರೆಸಿಲ್ಲ ಅಂದ್ರೆ ಅಪೋಸಿಟ್ ಬರೋ ಬೆಳಕಿಗೆ ಏನೇನು ಕಾಣಲ್ಲ ನಮಗೆ. ಹ್ಞೂ, ಒರೆಸ್ತಾ ಇದ್ದಾನೆ ನೋಡಿ. ಅಂಬಡಿ ಕಚ್ಕೊಂಡು ಒರೆಸ್ತೀರ ಗ್ಲಾಸ್ ಇವನು. ಹಾಂ ಬಾರೋ ಸಾಕು, ಚೆನ್ನಾಗಿ ಕಾಣ್ತೈತೆ. ಹಿಂದೆ BLT ಗಾಡಿನೂ ಬರ್ತೈತೆ. ನಾವು ಇನ್ನ ಎಲ್ಲಿಗನ್ನ ಹೋಗ್ತೀವಿ ಅಂದ್ರೆ, ಹಾಂ ಸಾಕು ಬಾ, ಶಾತ್ ನಗರ್ ಟೋಲ್ವರೆಗೂ, ಮೆಹಬೂಬ್ ನಗರ್ವರೆಗೂ ಹೋಗ್ತೀವಿ. ಮೆಹಬೂಬ್ ನಗರಿಂದ ನಾವು ಒಳಗೆ ಹೋಗ್ತೀವಿ. ಆ ಗಾಡಿ ಸೀದಾ ಹೋಗ್ತದೆ ಬೆಂಗಳೂರಿಗೆ. ಅದು ಎಲ್ಲಿಂದ ಬಂದ್ರೆ ಅದಂದ್ರೆ ಕಾನ್ಪುರಿಂದ ಬೇಳೆ ಲೋಡ್ ಮಾಡ್ಕೊಂಡ್ ಬಂದಾರ ಅವರು. ಇವಾಗ ಲಾಸ್ಟ್ ಟೋಲ್ ಗೇಟ್ನಾಗ ನಿಲ್ಲಿಸಿ ಟೀಗಿ ಕುಡ್ದು ನಮ್ಮ ಪಾಡಿಗೆ ನಾವು ಹೋಗೋಣ, ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ. ಮತ್ತೆ ಯಾವಾಗನ್ ಸಿಗೋಣ ಅಂತ ಹೇಳಿ ಟಾಟಾ ಬಾಯ್ ಬಾಯ್ ಹೇಳಿ ಹೋಗ್ಬಿಡೋಣ. ನಮ್ಗೆ ಇನ್ನೊಬ್ರು ಫ್ರೆಂಡ್ ಸಿಗ್ಬೇಕಾಗಿತ್ತು. ಅವರು ಅಮರಾವತಿಯಿಂದ ಸಂತ್ರ ಗುರು, ಸಂತ್ರ ಅಂದರೆ ಕಿತ್ಲೆಂಡ್ ಲೋಡ್ ಮಾಡ್ಕೊಂಡ್ ಬಂದರು. ಅವರು ಸೀದಾ ಅಮರಾವತಿಯಿಂದ ನಾಂದಾಡಿಂದ ಡೈರೆಕ್ಟ್ ಹೈದ್ರಾಬಾದಿಗೆ ಬಂದ್ಬಿಟ್ಟಾರೆ. ಅವ್ರು ನೈಟ್ ಆ್ಯಂಡ್ ನೈಟೇ ಪಾಸ್ ಆದರು. ನಾವು ಡೇ ಇದು ನಮ್ಮದು ಲೇಟ್ ಆತಲ್ಲ, ಹೊತ್ತು ಮುಂಚೆ ಬಂದಿದ್ರೆ ಅವರು ಸಿಗಾರ ನಮಗೆ. ಪಾಪ ಬೆಳಗ್ಗೆ ಫೋನ್ ಮಾಡಿದ್ರು, ಹೈದ್ರಾಬಾದಿಗೆ ಬಂದ್ಬಿಟ್ವಿ ಅಂತೇಳಿ. ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಐತೆ, NVS truck ವಾಲ್ಗೋ ಅಂತೇಳಿ. ನೋಡ್ ಗುರು, ಹೆಂಗೆ ಅಡ್ಡ ಬಂದು ಬ್ರೇಕ್ ಹೊಡಿತಾನೆ. ಇಂಥವ್ರಿಗೆ ಏನು ಹೇಳ್ಬೇಕು, ಏನು ಹೇಳ್ಬೇಕು ಅನ್ನೋದೇ ಗೊತ್ತಾಗೋದಿಲ್ಲ ಬಿಡ್ರಿ. ಇವರೆಲ್ಲ ಡ್ರೈವಿಂಗ್ ಸ್ಕೂಲ್ನಾಗ ಡ್ರೈವಿಂಗ್ ಕಲ್ತಿರ್ತಾರೆ. ಡ್ರೈವಿಂಗ್ ಸ್ಕೂಲ್ನವರು ಕ್ಲೀನಾಗಿ ಹೇಳ್ಕೊಡ್ರಪ್ಪ ಗುರುಗಳೇ, ನಿಮಗೆ ಕೈ ಮುಗಿತ್ನಿ. ಶಿಷ್ಯಂದ್ರಿಗೆ ಕ್ಲೀನಾಗಿ ಹೇಳ್ರಿ, ಗಾಡಿ ಓವರ್ಟೇಕ್ ಮಾಡಿ ಬ್ರೇಕ್ ಹೊಡೆದು ಲೆಫ್ಟಿಗೆ ಎಳಿಬೇಡ್ರಿ ಅಂತಂದು ಹೇಳ್ಕೊಡ್ರಿ. ಹಿಂದೆ ಮುಂದೆ ನೀವು ಸುಮ್ಮನೆ ನೀವು ಹೇಳಿ ಕಲಿಸ್ತೀರಾ, ಏನು ಹೇಳ್ಕೊಡಲ್ಲ ಶಿಷ್ಯಂದ್ರಿಗೆ.
ಕಳಿಸ್ಬೇಕಾ?
ನಮ್ಮ ಲಾರಿಯಲ್ಲಿ ಬರ್ರಿ ಹಂಗ, ನಮ್ಮ ಲಾರಿಯಲ್ಲಿ ಹಂಗೆ ಗಾಡಿ ಮುಂದೆ ಹೋಗಿ ಎಳ್ದಟ್ಟಿಗೆ ಇದು ಕಲ್ತ್ಕೋಬೇಕಾದ್ರೆ ಡ್ರೈವರ್ ಸ್ಪಾನರ್ ತಕೊಂಡು ಹಂಗೆ ಬುಲ್ಡಿಗೆ ಬಿಡ್ತಾನೆ.
ಆ ಥರ ಕಲಿಸ್ಬೇಕ್ರಿ ಡ್ರೈವಿಂಗ್ ಸ್ಕೂಲರು. ಸ್ಮೂತಾಗಿ ಹಾಗೆ ಸಾರ್ ಹೀಗೆ ಸಾರ್ ಅಂತ ಹೇಳಿ ಕಳಿಸ್ಬೇಡ್ರಿ, ಸ್ವಲ್ಪ ಕ್ಲೀನಾಗಿ ಕಳಿಸ್ರಿ. ಇದು ನೀವೇ ನೋಡಿದ್ರಲ್ಲ, ಲಾರಿ ಮುಂದೆ ಬಂದು ಹಂಗೆ ಎಳಿತಾನೆ ಇಂಡಿಕೇಟ್ರ್ ಹಾಕಿ. ಎತ್ಲಾಗ ಹೋಗ್ಬೇಕು ಏನೋ ಗೊತ್ತಿಲ್ಲ. ಯಾಕೆ ಗುರು ಇಲ್ಲಿ ಇಷ್ಟಕ್ಕೊಂದು ಜಾಮ್ ಆಗ್ಬಿಟ್ಟತೆ? ಫುಲ್ ಡೀಸೆಲ್ ಸ್ಮೆಲ್ ಬರ್ತೈತೆ, ಹೊಗೆ ಬೇರೆ ಮುಚ್ಕೊಂಡತೆ. ಯಾವ್ದನ್ ಗಾಡಿ ಬೆಂಕಿ ಎತ್ಕೊಂಡತ, ಏನೇನು ಪ್ರಾಬ್ಲಮ್ ಆಗೈತ? ಅಬ್ಬಬ್ಬಬ್ಬ, LED light ಏನೇನು ಕಾಣೋದಿಲ್ಲ ಗುರು ದಾರಿ ನಮಗೆ ಮುಂದೆ. ಇವಾಗ ಇಲ್ಲಿ ಶಾತ್ನಗರ ಟೋಲ್ ಹತ್ರ ಬಂದ್ವಿ. ಟೀ ಕುಡ್ದು ನಮ್ಮ ಫ್ರೆಂಡ್ಸಿಗೆ ಮಾತಾಡ್ಸ್ಕೊಂಡು ಕಳಿಸಿ, ನಮ್ಮ ಬುಗುಡ್ನಳ್ಳಿ ಪೋಸ್ಟ್ನರಿಗೆ ಕಳಿಸಿ ನಾವು ಹೋಗ್ಬಿಡೋಣ. ಒಂದು ಸ್ವಲ್ಪ ಸೇರುವಾಗಿರುವ ಹಾಕ್ಸ್ಕೊಂಡು ಟೈರ್ ಚೆಕ್ ಮಾಡೋಣ. ನೋಡ್ ಗುರು, ಇದು ಟೈರು ಮೊನ್ನೆ ಡಾಬಾದಲ್ಲಿ ಸಿಕ್ಕೊಂಡು ಹೆಂಗಾಗ್ಬಿಟ್ಟೈತೆ. ನಮ್ಮ ಸಾವ್ಕಾರ ಬಾಯಿಗೆ ಬಂದಂಗೆ ಬೈದ್ಬಿಟ್ರು. ಹೊಟ್ಟೆ ಉರಿತತ್ ಅದು ನೋಡಿದ್ರೆ, ನನಗೆ ಉರಿತತ್, ನಮ್ಮ ಸಾವ್ಕಾರ್ರಿಗಿನ್ನ ಎಷ್ಟು ಉರ್ದಿರ್ಬಾರ್ದು ಪಾಪ. ನಾವೇನು ಏನಮ್ಮ ಎಲ್ಲ ಮಾಡ್ಕೊಂಬರ್ತೀವಿ, ಓನರಿಗೆ ಗೊತ್ತಿರುತ್ತೆ ಟೈರ್ ಹಾಕೋದು ಎಷ್ಟು ಕಷ್ಟ ಅಂತೇಳಿ. ನಾವೇನು ಟೈರ್ ಬೇಕು ಬೇಕು ಅಂತಿರ್ತೀವಿ, ಆದರೆ ಅವ್ರಿಗೆ ಗೊತ್ತಿರುತ್ತೆ ಅದ್ರ ಕಷ್ಟ ಏನಂತೇಳಿ. ಹೊಸ ಒಂದು ಜೊತೆ ಹಾಕಿದ್ರು, ಇನ್ನೊಂದು ಜೊತೆ ಹಾಕ್ಬೇಕು. ಆ ಕಡೆಗೆ ಹಾಕ್ಕೊಂಡು ಅವು ತೆಗ್ದು ಇಲ್ಲಿಗೆ ಹಾಕಿದ್ರೆ ಆತು. ಈ ಟೈರ್ ಬೇರೆ ಎತ್ಲಾಗ ತಿಂತೈತೆ. ಆ್ಯಡ್ ಬ್ಲೂ ಇಲ್ಲೇ ಇದೆ ನೋಡಿ, ಆ್ಯಡ್ ಬ್ಲೂ ಹಾಕ್ಸ್ಕೊಂಡು ಇಲ್ಲೇ ಟೀ ಕುಡ್ದು ಹೋಗೋಣ. ಇದು ರಾಜಸ್ಥಾನಿ ಹೋಟ್ಲು. ಅವ್ರು ಬರಲಿ ಅಂತ ಕಾಯ್ತಾ ಇದ್ನೆ, ಅವ್ರು ಬಂದಮೇಲೆ ಟೀ ಕುಡ್ದು ಹೋಗೋಣ. ನಮ್ಮ ಗಾಡಿ ನೋಡಿ ಹೆಂಗೆ ಕಾಣ್ತಿದೆ. ಎಲ್ಲ ಆಫ್ ಮಾಡಿದ್ದೀನಿ ಲೈಟು. ಇದು ಗ್ಲಾಸಿಂದು ಪಾರ್ಕಿಂಗ್ ಅಷ್ಟೇ ಹಾಕಿರೋದು. ಅವ್ರು ಬಂದಮೇಲೆ ಸಿಗೋಣ ಬನ್ನಿ. NH 44 highway ಬಿಟ್ಟು ಮೆಹಬೂಬ್ ನಗರ್ ರೋಡಿಗೆ ಬಂದ್ವಿ. ನಮ್ಮ ಫ್ಯಾಕ್ಟ್ರಿ ಲೊಕೇಶನ್ ಸಮೇತನೇ ಕಳಿಸ್ಬಿಟ್ರು ಇವು ಟ್ರಾನ್ಸ್ಪೋರ್ಟ್ನವರು. ನಮಗೆ BMM ಗೊತ್ತಿಲ್ಲ ಅಂದ್ಕೊಂಡಾರ ಅವರು, ಕಳಿಸ್ಲಿ ಪಾಪ ಏನು ಅವರ ಕಳಿಸಿದ್ದಾರೆ. ನಾವು ಅದನ್ನೆಲ್ಲ ತಪ್ಪು ತಿಳ್ಕೊಬಾರ್ದು. ಮೆಹಬೂಬ್ ನಗರ್ಗೆ ಹೋಗ್ತಾ ಇದೀವಿ ನೋಡಿ. ನಾವಿಲ್ಲಿಂದ ಇನ್ನೊಂದು 4-5 ಕಿಲೋಮೀಟ್ರ್ ಹೋಗಿ ರೈಟಿಗೆ ಹೋಗ್ಬೇಕು ರಾಯಚೂರು ರೋಡ್ಗೆ. ಅಲ್ಲಿ ಜಗ್ಚರ್ಲಾಯಿಂದ ಒಂದು ರೋಡ್ ಐತೆ, ಅಲ್ಲಿ ಸಿಟಿನಲ್ಲಿ ಭಾರಿ ಟ್ರಾಫಿಕ್ ಜಾಮ್ ಆಗುತ್ತೆ ಅಂತೇಳಿ ಆಲ್ಮೋಸ್ಟ್ ನಮ್ಮ ದುರ್ಗಾ ಗಾಡಿ ಇಲ್ಲಿ ಹೈದ್ರಾಬಾದಿಗೆ ಬರೋ ಗಾಡಿ ಏನದಾವ ಬಳ್ಳಾರಿ ಹೊಸಪೇಟೆಯಿಂದ ಎಲ್ಲ ಇಲ್ಲೇ ಇದೇ ಬೈಪಾಸ್ನಾಗೆ ಬರೋದು. ನಾವು ಇಲ್ಲೇ ಬರ್ತಿದ್ದು ಹೈದ್ರಾಬಾದಿಗೆ ಬರ್ಬೇಕಾದ್ರೆ, ಅದಕ್ಕೆ ಹಿಂಗೆ ಬಂದ್ವಿ ಹೋಗೋಣ ಅಂತೇಳಿ. ನಾವು 3 ವರ್ಷದ ಕೆಳಗೆ ಓಡಾಡ್ತಿದ್ವಿ ಇಲ್ಲಿ. ಅವಾಗ್ಲಿದ್ದಾನು ಈ ಬೈಪಾಸ್ ಮಾಡ್ತಾನೆ ಇದ್ದಾರೆ. ಸ್ವಲ್ಪ ದಿನ ನಡೀತತೆ, ಸ್ವಲ್ಪ ದಿನ ನಿಂತ್ಕೊಂತತೆ. ನಾವು ಒಂದ್ಸಲ ಬಂದೋಗರಿಗೆ ಯಾಕೆ ಬೇಜಾರು, ಇಲ್ಲಿ ಪರ್ಮನೆಂಟಾಗಿ ಓಡಾಡೋರಿಗೆ ಬೇಜಾರಿರಲ್ಲ. ನಾವು ಬಳ್ಳಾರಿ ಗಾರ್ಡನಿಗೆ ರೋಡ್ ಹೆಂಗೈತಂತ ಕೇಳಿದ್ರೆ ನಿನ್ನೆ ಫ್ಯಾಕ್ಟ್ರಿನಾಗೆ ಬೇಸೈತಣ್ಣ ರೋಡ್ ಬೇಸೈತು ಅಂತ ಹೇಳ್ದ. ಬೇಸೈತಂತ ಬಂದ್ವಿ, ಅದು ಬೇಸೈತೋ ಹಸಿ ಐತೋ ಗೊತ್ತಿಲ್ಲ. ಮೊನ್ನೆ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಹಾಕಿದ್ರು ಕಮೆಂಟು, ಏನಂತ ಹಾಕಿದ್ರು ಅಂದರೆ, ಅಣ್ಣ ರಾಯಚೂರು ಸಿನ್ನೂರು ಇದು ರಾಯಚೂರಿಂದ ಸಿನ್ನೂರು ಮಾನ್ವಿ ರೋಡ್ನಾಗ ಬರಬೇಡ, ರೋಡ್ ಕೆಟ್ಟ ಅಂಡಾವರಣ ಎದ್ದೋಗೈತೆ, ಬರಬೇಡ ಅಂತೇಳಿ ಕಾಮೆಂಟ್ ಹಾಕಿದ್ರು. ಹಂಗಾದ್ರೂ ಬಂದೀವಿ ನಾವು. ನೋಡೋಣ ಎಲ್ಲಿವರೆಗೂ ಗುಂಡಿ ಬಿದ್ದತ್ತಂತೇಳಿ. ರೈಟ್ ರೈಟ್, ಎಲ್ಲಿವರೆಗೂ ಗುಂಡಿ ಬಿದ್ದತ್ತಂತೇಳಿ ಗೊತ್ತಾಗುತ್ತೆ. ಅಲ್ಲಿಗೆ ಹೋಗೋವರೆಗೂ ಪಿಕ್ಚರ್ ಏನು ಗೊತ್ತಾಗಲ್ಲ. ಇನ್ನು ಮೆಹಬೂಬ್ ನಗರದಾಗೆ ಇದ್ದೀವಿ. ಇಲ್ಲಿಂದ ಮೋಸ್ಟ್ಲಿ ರಾಯಚೂರಿಗನ್ನ ರೋಡ್ ಚೆನ್ನಾಗಿರ್ಬೇಕು. ರಾಯಚೂರಿಂದ ಮುಂದಕ್ಕೆ ಹೆಂಗೈತ ನೋಡೋಣ ರೋಡೋಗೆ. ಇವಾಗ ಮೆಹಬೂಬ್ ನಗರ ಸಿಟಿ ದಾಟಿ ಸಿಗೋಣ ಬನ್ನಿ. ರಾತ್ರಿ ಮೆಹಬೂಬ್ ನಗರದಲ್ಲಿ ಗಾಡಿ ಕೊಟ್ಟು ಮಕ್ಕೊಂಡಿದ್ದೆ. ಮೆಹಬೂಬ್ ನಗರ ದಾಟಿ ಅಲ್ಲಿಂದ ಎಲ್ಲಿವರೆಗೂ ಬಂದ ಅಂದರೆ ನಮ್ಮ ಹುಡುಗ ಮಾನ್ವಿ ತಕನ ಬಂದ ಪಾಪ. ಮಾನ್ವಿನೇ ಫುಲ್ ನಿದ್ದೆ ಬಂದೈತಣ ಅಂದ. ಅಲ್ಲಿ ಪಾರ್ಟಿ ನಮಗೆ ಬೆಳಗ್ಗೆ ಸಿಗೋದು 9 ಗಂಟೆ 10 ಗಂಟೆ ಮೇಲೆ ಫೋನ್ ಎತ್ತೋದು, ಅನ್ಲೋಡ್ ಮಾಡ್ಸಾರ. ರಾತ್ರಿ ಎಲ್ಲ ಹೋಗಿ ಏನು ಮಾಡ್ತಿ? ಅಲ್ಲೇ BMM factory ಇದ್ದಾಗ ಒಂದ್ಸಲಿ ನನ್ನ ಮೊಬೈಲ್ ಕಳ್ತನ ಆಗಿತ್ತು. ಅಲ್ಲೇನು ಹೋಗೋದು ಬೇಡ, ಇಲ್ಲೇ ಯಾವುದೋ ನಾವು ಬಂಕ್ನಾಗ ಹಾಕಿ ಮಕ್ಕ ಬೆಳಗ್ಗೆ ಎದ್ದೋಗೋಣ ಅಂತ ಹೇಳ್ದೆ. ಮಾನ್ವಿ ಊರು ಸಿಟಿ ಒಳಗೆ ಬಂಕ್ನಾಗ ಹಾಕಿ ಮಕ್ಕೊಂಡಿದ್ದ. ಎದ್ದು ಮಾನ್ವಿ ದಾಟಿ ಅಲ್ಲೇ ಒಂದು 20 ಕಿಲೋಮೀಟ್ರ್ ಬಂದೀವಿ. ಸಿನ್ನೂರು ಹತ್ತತ್ರ ಬಂದಿದ್ದೀವಿ ಅಲ್ಲೇ. ಹಿಂಗೆ ಸಿನ್ನೂರಿಂದ ಸ್ಟ್ರೈಟ್ ಹೋಗ್ಬಿಡೋಣ. ಸಿನ್ನೂರು, ಕಾಟ್ಗಿ, ಗಂಗಾವತಿ ಈ ಕಡೆ ಹೋಗ್ಬಿಟ್ರೆ ಗುರು ಇದು ಯಾವ್ದೋ ರೋಡ್ ಹೆಂಗೈತೆ ಅಂತೀರಾ? ಬಾಬಾ ಬಾಬಾ ಬಾಬಾ, ಏನು ರೋಡ್, ಏನು ರೋಡ್ ಗುರು ಇದು? ನಿಮಗೆ ನೀವೇ ನೋಡ್ತಾ ಇದ್ದೀರಿ ನೋಡಿ, ತ್ಯಾಪೆ ರೋಡು ದಡ್ಕು ಬುಡ್ಕು ದಡ್ಕು ಬುಡ್ಕು ಅಂತಂದು ಗುಂಡಿಗಳು ಅನ್ಸು. ಡೀಸೆಲ್ ಮೈಲೇಜೇ ಬರಲ್ಲ ಈ ರೋಡ್ನಾಗೆ. ನಾನು ಆ ಕಡೆ ಸೋಲಾಪುರ ಮೇಲೆ ಬಂದಿದ್ರೆ ಭಾಳ ಚೆನ್ನಾಗಿತ್ತು. ಈ ರೋಡು ನೋಡ್ದೆ ಭಾಳ ದಿವಸ ಆಗಿತ್ತಲ್ಲ, ಹೆಂಗನಾಗ್ಲಿ ನೋಡೋಣ ಅಂತೇಳಿ ಬಂದೆ. ಬಂದರೆ ಇಲ್ಲಿ ನೋಡಿದರೆ ಬರ್ರೇ ಗುಂಡಿ ಗುರು. ಯಾವ ಗುಂಡಿ ತಪ್ಪಿಸ್ತೀಯ, ಯಾವ ಗುಂಡಿಗೆ ಬಿಡ್ತೀಯ, ದಡ್ಕು ಬುಡ್ಕು ದಡ್ಕು ಬುಡ್ಕು ಅಂತೈತೆ. ಅದ್ರಾಗ ಅಪ್ ಬೇರೆ ಯಾಕೋ ಈ ರೋಡೇ ಸಾಗಂಗಿಲ್ಲ ನಮಗೆ. ಇನ್ನೊಂದ್ಸಲ ಈ ಕಡೆ ರೋಡಿಗೆ ಬರೋದು ಬೇಡ. ಆ ಕಡೆ ಬಾ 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 ರಾತ್ರಿ ನೋಡಿದೆ ಗುರು, ರಾಯಚೂರು ಥರ ರಾಯಚೂರಿಂದ ಮಾನ್ವಿ ರೋಡಿಗೆ ಟರ್ನ್ ಹೊಡಿತೀವಲ್ಲ, ಅಲ್ಲಿ ಎಂಥ ಗುಂಡಿ ಬಿದ್ದಾವಂತೀರ ಬಾಬಾ ಬಾಬಾ. ಎಲ್ಲನ ಕತ್ಲಾಗ ಬಂದು ಗುಂಡೆಗೆ ಬಿಟ್ರೆ ಬ್ಲೇಡೇ ಕಟ್ಟಾಗಿ ಹೋಗ್ತಾವ, ಅಂತಂಥ ಗುಂಡಿಗಳು ಬಿದ್ದಿದ್ದಾವೆ. ಇಲ್ಲಿ ನಮ್ಮ ಫ್ರೆಂಡು ಮೊನ್ನೆ ನೈಟು ತೋಮ್ ತಕೊಂಡು ಹೋಗ್ಬಿಟ್ನಂತೆ. ತೋಮ್ ತಕೊಂಡು ಹೋಗಿದ್ದಕ್ಕೆ ಬ್ಲೇಡೇ ಕಟ್ಟಾಗ್ಬಿಟ್ಟದ್ ಕಣ ಅಂದ ಓಬ್ಳೇಶ್ ಅಂತೇಳಿ. ಅದು ಹೆಂಗಲ್ಲೇ ಹೊಡ್ಕೊಂಡು ಹೋದಂದ್ರೆ ಆ ಗುಂಡಿ ಪಂಡಿ ದಡ್ಕು ಬುಡ್ಕು ಅನ್ಸ್ಕೊಂಡು ಹೋಗ್ಬಿಟ್ಟು ಅರ್ಜೆಂಟ್ನಾಗೆ ಬ್ಲೇಡೆಲ್ಲ ಕಟ್ಟಾಗ್ಬಿಡ್ತಂದ. ಇವಾಗ ಹೋಗ್ತಾ ಇದೀವಿ. ಇನ್ನೇನು ನೆಕ್ಸ್ಟ್ ಬರೋದೇ ಸಿನ್ನೂರು. ರಾಯಚೂರಲ್ಲಿ ಇನ್ನೇನು ವೀಡಿಯೋ ಮಾಡಲಿಲ್ಲ ನೈಟು, ನಿದ್ದೆಗಣ್ಣಲ್ಲಿ ನಿದ್ದೆ ಬೇರೆ ನನಗೆ ಮಕ್ಕಬಿಟ್ಟಿದ್ದೆ. ಅದಕ್ಕೆ ಇವಾಗ ಬೆಳಗ್ಗೆ ಎದ್ದು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೊಂದು 100 ಕಿಲೋಮೀಟ್ರ್ ಐತೆ ನಮ್ಮದು BMM factory. ಆರಾಮಾಗಿ 10 ಗಂಟೆಗೆ ಹೋದರೆ ಸಾಕು. ಅವ್ರ ಫೋನ್ ಎತ್ತದೆ 10 ಗಂಟೆಗೆ.
ಅರ್ಜೆಂಟ್ ಅರ್ಜೆಂಟ್ ಮಾಡ್ಕೊಂಡು ಇನ್ನೇನಕ್ಕೆ ಹೋಗೋದು ಗುರು. ಕೋಕುನೋ ಇಲ್ಲ ಬೇರೆ ಐಟಮ್ ತುಂಬಿದ್ರೆ ಹೋಗ್ಬೋದಾಯಿತು. ಅದು BMM ಫ್ಯಾಕ್ಟ್ರಿಗೆ ನಾವು ಹೋದರೆ 56 ರಂಕ್ಲಿ ಗುರು. ಪಾರ್ಟಿ ಯಾರು, ಮಾಲ್ ಯಾರು ತರಿಸ್ಕೊಂಡಿದ್ದು, ಯಾರ್ದು, ಆ ಆಫೀಸ್ನೇ ಕೇಳು ಈ ಆಫೀಸ್ನೇ ಕೇಳು ಅಂತೇಳಿ ಇಡೀ BMM ಫ್ಯಾಕ್ಟ್ರಿನೇ ಸುತ್ತರಿಸ್ಬಿಡ್ತಾರೆ. ಮನುಷ್ಯನೇ ಹುಚ್ಚ ಆಗ್ಬಿಡ್ತಾನೆ ಆ ಥರ ಟ್ರೀಟ್ ಮಾಡೋದಲ್ಲಿ. ಈಗ ಪಾರ್ಟಿ ಇದ್ದರೆ ಅವು ಪಾರ್ಟಿ ಇದ್ದರೆ ನಂದೇ ಮಾಲ್ ಅಂತೇಳಿ ಅವ್ರು ಹೇಳಿ ಖಾಲಿ ಮಾಡಿಸ್ಬಿಡ್ತಾರೆ. ಅವ್ರಿಲ್ಲ ಪಾರ್ಟಿ ನಂಬರ್ ಇಸ್ಕೊಂಡ್ದಲ್ಲೇ ಏನನ್ನ ಲೋಡ್ ಮಾಡ್ಕೊಂಬಂದೀವಿ ಅಂದರೆ ಮುಗ್ದೇ ಹೋತ್ ಗುರು, ಅಲ್ಲೋಲ ಕಲ್ಲೋಲ ಆಗ್ಬಿಡ್ತೈತೆ ಅಲ್ಲಿ. ನಾವು ಮಾತಾಡಕ್ಕೆ ಬರಲ್ಲ ಏನಿಲ್ಲ, ಸುಮ್ಮನೆ ಹಂಗೆ ಜೋರು ಜೋರಾಗಿ ಎದುರಿಸಿ ಎದುರಿಸಿ ಗದ್ರೆ ಕದ್ರೆ ಕಳಿಸ್ತಿರ್ತಾರೆ. ನಾವು ಟ್ರಾನ್ಸ್ಪೋರ್ಟ್ನೇ ನೀ ಮಾಡು, ಅವ್ರಿಗೆ ಮಾಡಿ ಇವ್ರಿಗೆ ಮಾಡು ಅನ್ನೋಷ್ಟೊತ್ತಿಗೆ ಒಂದು ದಿವಸ ಅಲ್ಲೇ ಹೋಗ್ಬಿಡ್ತದೆ. ಅದಕ್ಕೆ BMMಗೆ ಏನನ್ನ ನಾವು ಹೊರಗಡೆಯಿಂದ ಲೋಡ್ ಮಾಡಿದೀವಿ ಅಂದರೆ ಫಸ್ಟೇನೆ ಪಾರ್ಟಿ ನಂಬರ್ ಇಸ್ಕೊಂಡೇ ಹೊರ್ಟು ಬಿಡ್ಬೇಕು. ನಾನಿನ್ನೇನು ಅಲ್ಲೇ ಕೇಳಿದೆ ಪಾರ್ಟಿ ನಂಬರ್ ಕೊಡು ಅಂತೇಳಿ, ನನಗೆ ಅಲ್ಲೇ ಕೊಟ್ಟಿದ್ದ, ಓದೇಟಿ ಖಾಲಿ ಆಗ್ತೈತೆ ಹೋಗು ಅಂತೇಳಿ. SLRಗೆ ಅಂತ ಹೇಳ್ದ ಮರಿನಳ್ಳಿಗೆ. SLR ಕೊಟ್ಟಿದ್ರೆ ಟೆನ್ಷನ್ ಇರ್ತಿದ್ದಿಲ್ಲ, ಇಷ್ಟೊತ್ತಿಗೆ ಹೋಗಿ ಫ್ಯಾಕ್ಟ್ರಿಗೆ ನಿಂತ್ಕೊಂತಿದ್ದೆ. ಆಮೇಲೆ ಬಿಲ್ ಫಸ್ಟು SLR ಅಂತಲೇ ಹೋಗಿದ್ದು, ಇದು ಬಿಲ್ ಬಂದಮೇಲೆ BMM ಅಂತಂದ. ಎಲ್ರಾಗ ಯಾವ್ದಾನ ಒಂದು ಬರ್ತೈತೆ ಅಂತ ಹೇಳಿದ್ದ, ಅದು BMMಗೆ ಬಂತು. ಬಂದ್ವಿ, ಹೋಗ್ತಾ ಇದ್ದೀವಿ. ಸಿನ್ನೂರು ದಾಟಿದ ಮೇಲೆ ಗಂಗಾವತಿ ರೋಡ್ ಹೆಂಗೈತೆ ಅಂತೇಳಿ ನೋಡಿ ಅಲ್ಲೇ ಸಿಗೋಣ ಬನ್ನಿ. ಇವಾಗ ಸಿನ್ನೂರಿಗೆ ಬಂದ್ವಿ ನೋಡಿ, ಸಿನ್ನೂರು ದಾಟ್ಬಿಟ್ಟು ನಾಳೆ ಈ ಕಡೆ ಸೈಡ್ ಇದ್ದೀನಿ. ಇಲ್ಲಿ ಟ್ರಾನ್ಸ್ಪೋರ್ಟ್ ಅವೆಲ್ಲ ಇದ್ದಾವೆ, ಮುತ್ತಣ್ಣನ ಟ್ರಾನ್ಸ್ಪೋರ್ಟು. ನಾವು ಇಲ್ಲೇ ಬಂದು ಭತ್ತ ಲೋಡ್ ಮಾಡ್ತಿದ್ದು ಮೊದಲು, ಲೋಕಲ್ ಹೊಡಿಬೇಕಾರೆ. ಬಳ್ಳಾರಿ ಖಾಲಿ ಮಾಡಿ MT ಬರ್ತಿದ್ದೆ, ಇಲ್ಲ ಮಂತ್ರಾಲಯ ಖಾಲಿ ಮಾಡಿ ಬರ್ತಿದ್ದೆ. ಇಲ್ಲಿ ನಮ್ಮೂರಿನ ಗಾಡಿ, ನಮ್ಮ ಫ್ರೆಂಡಿನ ಗಾಡಿ ಐತೆ ನೋಡ್ಗುರು, ರೈಟ್ ಸೈಡ್ನಾಗ ಕಾಣ್ತೈತೆ CTA ಗಾಡಿ. ಐತನ ಇಲ್ಲ ಗೊತ್ತಿಲ್ಲ, ಅವ್ರ ಅಣ್ಣ ಬಂದನೇನು. ಓ ಶ್ಯಾಮಣ್ಣ, ನಮ್ಮ ಫ್ರೆಂಡ್ ಇಲ್ಲ, ಅವ್ರ ಅಣ್ಣ ಇದ್ದಾನೆ. ಅವ್ರ ಅಣ್ಣ ಬಂದ್ಬಿಟ್ಟಿದ್ದಾನೆ, ಅವ್ನ ಮನೆಗೆ ಹೋದಾನ ಏನು ಇನ್ನೊಂದು ಗಾಡಿಗೆ ಹೋಗಿದ್ದಾನ ಗೊತ್ತಿಲ್ಲ. ಓ ನಮ್ಮ ಮಗು ಇದ್ದಾನೆ, ಮಗು ಐತ್ ಗುರು, ಮಗುನೂ ಐತಿ ಇಲ್ಲಿ, ನಾನು ನೋಡೇ ಇಲ್ಲ. ಟೀಗಿ ಕುಡ್ದು ಹೋಗಂತಡ್ರಿ. ಮಾತಾಡ್ಸ್ಕೊಂಡು ಟೀಗಿ ಕುಡ್ದು ಭಾಳ ಹೊತ್ತು ಮಾತಾಡಿದ್ವಿ. ಅವನು ಗಾಡಿ ತಗೊಂಡು 16 ವೀಲು. ಮತ್ತು ಆರನ್ ತಗೊಬಂದಿದ್ವಲ್ಲ ನಾವು, ನಮ್ಮ ಫ್ರೆಂಡಿಗೆ ಇಲ್ಲೇ ಕೊಡ್ಬೇಕಾಗಿತ್ತು, ಟವಲ್ ಕೊಡು. ಅದನ್ನು ಕೊಟ್ಟು ತಿಂಡಿ ತಿಂದು ಹೋಗ್ತಾ ಇದೀವಿ ನೋಡ್ರಿ. ಇವಾಗ ನಮ್ಮ ರೈಟ್ ಸೈಡಿಗೆ ಕಾಣ್ತೀವಿ, ನೋಡ್ತಾ ಇರ್ಬೋದು ನೀವು. ಭತ್ತ ನಾಟಿ ಮಾಡಿಬಿಟ್ಟಿದ್ದಾರೆ, ಹೆಂಗೆ ಕಾಣ್ತೈತೆ ಗುರು, ಸಖತ್ ಕಾಣ್ತೈತಿ. ಇನ್ನು ಮುಂದೆ ಕಾಟಿಗೆ ಗಂಗಾವತಿ ಸೈಡ್ ಹೋಗ್ತಾ ಹೋಗ್ತಾ ಇನ್ನೂ ಸಖತ್ತಾಗಿ ಕಾಣುತ್ತೆ. ಭತ್ತದ ನಾಡು ಅಂತ ಹೆಸರುವಾಸಿ ಆಗಿರೋದು ಇದು ಗಂಗಾವತಿ ಸಿನ್ನೂರು.
ನೋಡಿ ಹೆಂಗೆ ಕಾಣ್ತಿದೆ ಬೆಳಗ್ಗೆ ಹೊತ್ತು, ರೋಡ್ ಕ್ಲಿಯರ್ ಇದೆ. ನಾವು ಹೇಳ್ಬೇಕಂದ್ರೆ ಇಷ್ಟೊತ್ತಿಗೆ BMM ಫ್ಯಾಕ್ಟ್ರಿಗೆ ಹೋಗಿ ನಿಂತ್ಕೋಬೇಕಾಗಿತ್ತು. ಆ ವಾರನ್ ಕೊಡೋಕ್ಕೋಸ್ಕರನೇ ಇಲ್ಲೇ ನಿಂತಿದ್ದು. 2 ತಿಂಗಳಾಗಿತ್ತು ಗುರು ತಕೊಂಡು, ಒಂದು ಫೋನೇ ಎತ್ತಿರಲಿಲ್ಲ. ಅವ್ರ ಊರಾಗ ಬಂದಾಗ ಸಿಕ್ಕಿದ್ದು. ಆ ಓನರಿಗೆ ಫೋನ್ ಮಾಡಿ ಕೊಟ್ಟು ಬಂದಿದ್ದೆ. ನಾನು ತಲೆ ಕೆಡಿಸ್ಕೊಂತಿದ್ದಿಲ್ಲ, ನಾನು ಸ್ವಂತ ಕೈಯಿಂದ ಬಂಡವಾಳ ಹಾಕಿ ತಂದಿದ್ದೆ. ಬಾ ತಗೊಂಬ ಕೊಡ್ತೀನಂತೇಳಿ 2 ತಿಂಗಳಿದ್ದ ಆಟ ಆಡ್ಸಿದ್ದು ನನಗೆ. ಅದೇ ಅವನು ದುಡ್ಡು ಹಾಕಿದ್ರೆ ನಾನು ಆಟ ಆಡಿಸ್ತಿದ್ದೆ, ಬೇಡ ಅಂತೇಳಿ ಸುಮ್ಮನೆ ಬಂದೆ. ಇವಾಗ ಅವರು ಸಾಹುಕಾರ ದುಡ್ಡು ಹಾಕಿದ್ದ, ಅಲ್ಲಿ ಅಂಗಡಿ ಕೊಟ್ಟೋಗಂತೇಳಿ ಕೊಡ್ದಂಗೆ ನಾನು ಹಂಗೆ ಬರ್ಬೋದಾಗಿತ್ತು. ನಮ್ಗೆ ಯಾಕೆ ಕಂಡಾರ ಆಸ್ತಿ ಬೇಡ ನಮಗೆ, ಅವ್ರ ವಸ್ತು ಅವ್ರ ಹತ್ರ ಇದ್ದು ಬಿಡಲಿ ಅಂತೇಳಿ ಕೊಟ್ಟು ಬಂದೆ. ನಾನು ಅವನಿಗೆ ಕೊಡ್ದಂಗೆ ಆರನ್ ಕೊಡ್ದಂಗೆ ದುಡ್ಡು ಇಸ್ಕೊಂಡ್ ಬಂದಿದ್ರೆ ಅವ್ನು ಬ್ಯಾಟ ದುಡ್ಡು ಕಟ್ ಮಾಡೋರು. ಯಾಕೆ ಆಟ ಆಡ್ಸೋದು ಅಂತೇಳಿ ಸುಮ್ಮನೆ ಬಂದೆ. ಇಲ್ಲಾಂದರೆ ಆಟ ಆಡಿಸ್ತಿದ್ದೆ ಗುರು. ಇನ್ನೊಂದ್ಸಲ ಯಾರಿಗೂ ಹೇಳ್ಬಾರ್ದಾಗಿತ್ತು ಅವನು ಮೂಲ ನಮ್ಮ ಫ್ರೆಂಡು, ಹಂಗೆ ಹೇಳೇ ಬರ್ತಿದ್ದು ನಾನು. ಹೋಗ್ತಾಯಿದ್ದೀವಿ ಸೀದಾ ಕಾರಟಗಿ ಗಂಗಾವತಿ ಬೂದ್ಗುಪ್ಪ ಕ್ರಾಸ್ಗೆ ಹೋಗಿ ಹೈವೇ ಹತ್ತು ಹೋಗ್ಬಿಡೋಣ. ಇನ್ನೊಂದು 90, 80, 70 ಕಿಲೋಮೀಟ್ರ್ ಐತೆ ಅಷ್ಟೇ ನಮ್ಮ ಅನ್ಲೋಡಿಂಗ್ ಪಾಯಿಂಟ್. ಹೋಗಿ ಬೇಗ ಬೇಗ ಖಾಲಿ ಮಾಡಿ ಮನೆಗೆ ಹೋಗೋಣ ಗುರು. ಇಷ್ಟೊತ್ತಿಗೆ ಹೋಗಿದ್ರೆ ಖಾಲಿ ಆಗೋದೇನೋ. ಇನ್ನು ಅಲ್ಲಿ BMM ಫ್ಯಾಕ್ಟ್ರಿಗೆ ಏನೇನೋ ರಂಕ್ಲೆ ಅದಾವ ಏನೋ, ಅಲ್ಲಿ ಹೋಗಿ ಪಾರ್ಟಿಗೆ ಫೋನ್ ಮಾಡೋಣ ಬನ್ನಿ. ನಮ್ಮ ಸಬ್ಸ್ಕ್ರೈಬರ್ ಬರ್ತಿದ್ದಾರೆ. ನಾವು ಯಾವುದೋ ಶಿವಮೊಗ್ಗ ಗಾಡಿ ಶುಂಠಿ ತುಂಬ್ಕೊಂಡ್ ಬರ್ತೈತೆ ಅಂತ ನೋಡಿದರೆ ಇವರೇ ನಮ್ಮ ಸಬ್ಸ್ಕ್ರೈಬರು. ಎಲ್ಲಿಗೆ ಶುಂಠಿ ಲೋಡು?
ಶುಂಠಿ ಕಲ್ಕತ್ತಾ ಕಣ.
ಯಾಕೆ ಈ ಕಡೆ ಬಂದು ಕಲ್ಕತ್ತಾ ಹೋಗೋಣ?
ನಮ್ದು ಶಿವಮೊಗ್ಗದಿಂದ ಲೋಡ್ ಆಗಿದ್ದಲ್ಲ, ಮತ್ತೆ ಹೋಗೋಣ.
ಹಾ, ಯಾತ ಟೈರು ರೋಡ್ನಾಗ ನಿಂತಿರೋದಾಗ ನಿನ್ನೇನು ವೀಡಿಯೋ ಮಾಡ್ತಿಲ್ಲಣ್ಣ?
ಆನ
ಹಾ, ಏನೋ ಹೇಳ್ದೆ ದಾರಿನ ಟೈರ್ ಬಿಡ ಅನ್ನಂಗಾತು.
ಏನಣ್ಣ ದಾರಿ ಬಿಡ ಕೇಳ್ತಾನ
ಹೋಗು, ರೋಡ್ ಸೈಡ್ನಾಗ ನಿಂತ್ಕೊಂಡು ಮಾತಾಡಿದ್ರು ದಾರಿ ಬಿಡು ಅಂತಾರೆ.
ಮತ್ತೆ ಅಣ್ಣ
ನಮ್ಮ ಅಣ್ಣ ಇದು ಕಲ್ಕತ್ತಾಗ ಶುಂಠಿ ಲೋಡ್ ಮಾಡ್ಕೊಂಡು ಹೊಲ್ಟಾರೆ.
ನಾವ್ ಯಾಕೋ NAS ಅಂತ ನೋಡೋದು, ನಾನು ನೇಮ್ ಬೋರ್ಡು.
ಹಾಂ, ನಾನು ನೀವು ಅವ್ರದ್ದು ಹೊಸ ಶುಂಠಿ ಲೋಡು ಭಾಳ ಹೊತ್ತು ನಿಂತ್ಕೊಂಡು ಮಾತಾಡೋಂಗಿಲ್ಲ, ಟೈಮಿಂಗ್ ಗಾಡಿ, ಅದಕ್ಕೆ ನಾನು ಕಳಿಸ್ದೆ. ಆರಾಮ ಮತ್ತೆ ನಿಮ್ಮ ಊರಲ್ಲಿ ಬಂದು ಸಿಗುಮ. ಸಾಗರದಿಂದ ಎಲ್ಲ ತುಂಬಿದ್ದಾರೆ ಶಿವಮೊಗ್ಗದವ್ರವರು, ಕಲ್ಕತ್ತಾಗ ತುಂಬಿದ್ದಾರೆ. ನಾನು ಯಾಕೆ ಕಣ ಹಿಂಗೆ ಬಂದೆ ಅಂದರೆ, ಇಲ್ಲ ನಾವು ಮಿರಲ್ಗಡ ಹೋಗಿ ಹೋಗ್ತೀವಿ, ಆ ಕಡೆ ಶ್ರೀಶೈಲಂ ಫಾರೆಸ್ಟ್ನಾಗ ದಾರಿ ಸಾಗಲ್ಲ ಅಂತೇಳಿ ಬಂದರು ಗುರು. ಫ್ರಂಟ್ ಟೈರ್ ಪಂಚರ್ ಆದಂಗೆ ಐತೆ ಗುರು. ಇದು ಗಾಳಿ ಕಮ್ಮಿ ಆಗ್ತೈತೆ, ಅಲ್ಲಿ ಹೋಗಿ ಗಾಳಿ ಹಿಡಿಸ್ಕೊಳಣಂತೆ, ಟೈರ್ ರೆಡಿ ಮಾಡ್ಸೋಣ. ಕಳಿಸಿ ಬಂದೆ ಅಣ್ಣರಿಗೆ. ಟೈಮಿಂಗ್ ಲೋಡು ಜಾಸ್ತಿ ನಿಲ್ಸಂಗಿಲ್ಲ ಅಲ್ಲ ಗುರು, ಅದಕ್ಕೆ ಇವಾಗ ನಾವು ಹೋಗ್ಬಿಡೋಣ. ನಮ್ಮದು ಇನ್ನೊಂದು ಗಂಟೆ 1.5 ಗಂಟೆ ಐತೆ ಅಷ್ಟೇ ಅನ್ಲೋಡಿಂಗ್ ಪಾಯಿಂಟು. ಹೋಗ್ತೀವಿ ಆರಾಮಾಗೆ, ಹೋಗಿ ಅನ್ಲೋಡ್ ಮಾಡಿ ಸಿಗೋಣ.
ಗಂಗಾವತಿಗೆ ಬಂದ್ವಿ ನೋಡಿ ಗುರು, ಭಾಳ ಹೊತ್ತಿಗೆ ಗಂಗಾವತಿಗೆ ಬರ್ದ ಎಷ್ಟೋ ದಿವಸಗಳಾಗ್ಬಿಟ್ಟಿತ್ತು. ನಾವು ಗಂಗಾವತಿಗೆ ಹೋಗ್ತಾ ಇದೀವಿ ನೋಡಿ. ಇದು ಸ್ಟ್ರೈಟ್ ಹೋದ್ರೆ ನಾವು ಯಾವ್ದಪ್ಪ ಇದು ಕೊಪ್ಪಳ ಹೋಗ್ತೀವಿ ಗಿಣಿಗೇರಿಗೆ. ನಾವು ಅಷ್ಟು ದೂರ ಹೋಗಂಗಿಲ್ಲ, ಮುಂದೆ ಬೂದ್ಗುಪ್ಪ ಕ್ರಾಸ್ ಹೈವೇ ಬರ್ತೈತಲ್ಲ, ಅಲ್ಲಿ ಹೋಗಿ ಹೈವೇ ಹತ್ತೋದ್ರ ಆತು. ನಾನು ಹಂಗೆ ಬರ್ಬೇಕಾಗಿತ್ತು, ಹಂಗೆ ಬಂದಿದ್ರೆ ಸೋಲಾಪುರ ಮೇಲೆ ಬಂದಿದ್ರೆ ರಾತ್ರಿ ಯಾವಾಗಲೂ ಫ್ಯಾಕ್ಟ್ರಿ ತಗ ಬರ್ತಿದ್ದೆ. ಇವಾಗ ಫ್ಯಾಕ್ಟ್ರಿ ಪಾರ್ಟಿ ಫೋನ್ ಮಾಡಿ ಎಲ್ಲಿದೀಯಪ್ಪ ಅಂದ, ಒಂದು 20 ಕಿಲೋಮೀಟ್ರ್ ದೂರ ಇದ್ದೀನಿ ಬರ್ತೀನಣ್ಣ ಅಂತ ಹೇಳ್ದೆ. ಇನ್ನೊಂದು ಹೈವೇ ಒಂದು 20, ಅತ್ಲಾಗ ಒಂದು 20, ಒಂದು 40-50 ಕಿಲೋಮೀಟ್ರ್ ಆಯ್ತು ಗುರು. ಇನ್ನೂ ಒಂದು ಗಂಟೆ ಜರ್ನಿ. ಹೋಗೋಣ ಬೇಗ ಹೋಗಿ ಖಾಲಿ ಆಗ್ತತೆ ನಮ್ಮ ಮೋಸ್ಟ್ಲಿ ನೋಡೋದು. ಖಾಲಿ ಮಾಡ್ಕೊಂಡು ಹೋಗ್ಬಿಡೋದು. ಸೈಡಿಗೆ ನೆಡ್ರಪ್ಪ ಒಂಚೂರು ಹಾರನ್ ಹೊಡೆದಿಟ್ಟಿಗೆ. ಈ ಸರ್ಕಲಿಂದ ರೈಟಿಗೆ ಹೊಡೆದ್ರೆ ಕನಕಗಿರಿ, ತಾವರೆಗೆರೆ, ಲಿಂಗಸೂರು ಹೋಗುತ್ತೆ. ನಾವು ಒಂದೊಂದ್ಸಲ ಈ ಕಡೆನೂ ಬಂದ್ಬಿಡ್ತೀವಿ. ಲೆಫ್ಟ್ ಹೊಡೆದ್ರೆ ಹೊಸಪೇಟೆ ಹೋಗುತ್ತೆ. ಇಲ್ಲಿ ಹೋಗಂಗಿಲ್ಲ, ಲೆಫ್ಟಿಗೆ ಹೊಡ್ಕೊಂಡು ನಾವು ಸೀದಾ ಹೋಗ್ಬೇಕು. ಅಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಅವ್ರ ಹೆಸ್ರೇ ಕೇಳಲಿಲ್ಲ. ಅಣ್ಣ ನಿನ್ನ ಹೆಸ್ರೇ ಕೇಳಲಿಲ್ಲ ಕಣ, ನಾನು ದ್ಯಾಸ ಮರ್ತ್ಬಿಟ್ಟೆ, ನಿನ್ನ ಹೆಸ್ರೇನಂತ ಹೇಳು, ಕಾಮೆಂಟ್ ಮಾಡು. ಮಾತಾಡೋ ಖುಷಿನಾಗೆ ಹೆಸ್ರೇ ಮರ್ತ್ಬಿಟ್ಟೆ, ನಾನು ಹೆಸ್ರೇ ಕೇಳಲಿಲ್ಲ. ಅಲ್ಲಿ ಟೀ ಕುಡಿಯೋದಂದ್ರೆ ಟೀ ಇರಲಿಲ್ಲ, ಆ ಅಣ್ಣರಿಗೆ ಕಳಿಸಿ ನಾವು ಬಂದ್ವಿ. ಗಂಗಾವತಿ ಸಿಟಿನಾಗಿದ್ದೀವಿ ನೋಡಿ ಗುರು. ಇದೇ ದಾರಿ ಇರೋದು, ಇದು ಬಿಟ್ಟರೆ ಬೇರೆ ದಾರಿ ಇಲ್ಲ. ನಾನು ಆ ಕಡೆ ಕಂಪ್ಲಿ ಹೋಗಿ ಹೋಗ್ಬೇಕಂತಿದ್ದೆ, ಆ ಒಪ್ಪುಗಳಾಗ ಯಾರು ಸಾಯ್ತಾರೆ, ಸುಮ್ಮನೆ ಹಗ್ಲೆಲ್ಲ ಹಂಸಿಗೆ ಬ್ರೇಕ್ ಹೊಡಿತಾರೆ ಅಂತೇಳಿ ಅಲ್ಲೇನು ಹೋಗ್ಲಿಲ್ಲ, ಹಿಂಗೆ ಹೋಗ್ಬಿಟ್ಟೆ. ಇನ್ನೊಂದು ಈ ಕಡೆ ಹೋದ್ರೆ ಒಂದು ಟೋಲ್, ಒಂದು ಒಂದು ಎರಡು ಎರಡು ಟೋಲ್ ಬರ್ತಾವ ಅಷ್ಟೇ. ಇವನ್ ಯಾರು ಗುರು ಹಂಗೆ ಕೈ ಅಂತಾನೆ, ಅದು ಎತ್ಲಾಗ ಹೋಗ್ತಾರೋ ಏನೋ ದೇವ್ರಿಗೇ ಗೊತ್ತು ಗುರು, ನಮಗಂತೂ ಗೊತ್ತಿಲ್ಲ. ನಮ್ಮ ಹೊಟ್ಟೆ ಯಾಕೆ ಉರಿಸ್ತೀರ ಅಂತ ನೀವು ಸೈಡಿಗೆ ನಿಂತ್ಕೊಂಡು ಹೋಗಕ್ ಬರಲ್ಲ, ಇದ್ದಕ್ಕಿದ್ದಂಗ್ಲೆ ಹಾಗೆ ಕೈ ತೋರಿಸಿ ಎಳೆದೇ ಬಿಡ್ತಾರೆ ಗುರು ರೈಟ್ ಸೈಡಿಗೆ, ರೈಟಿಗೆ ಲೆಫ್ಟಿಗೆ. ಅಮ್ಮ ತಾಣ ನಾವಂತೂ ಗುರು ನಾಲ್ಕು ಕಣ್ಣು ಇಟ್ಕೊಂಡು ಓಡಾಡ್ಬೇಕು ಈ ಟೌನ್ನಾಗ ಬಂದಾಗ. ಬೈಕ್ನರ್ತಾಗೆ ಆಟ ಕಾರ್ನರ್ತಾಗ ಬಂದು ಹೈವೇನಲ್ಲಿ ಒಂದ್ ಕಣ್ಣು ಇಟ್ಕೊಂಡು ಹೋದ್ರೆ ಸಾಕು. ಹಿಂಗೆ ಟೌನ್ ಒಳಕ್ಕೆ ಹಳ್ಳಿ ರೋಡ್ನಾಗ ಬಂದ್ಬಿಟ್ರೆ ನಾಲ್ಕು ನಾಲ್ಕು ಕಣ್ಣು ಇದ್ರು ಸಾಲದು ಬರ್ತಾವ ಗುರು. ಬನ್ನಿ ಹೈವೇಗೆ ಹೋಗಿ ಸಿಗುಮ. ಇನ್ನೇನು ಸಿಟಿ ದಾಟಿದ್ವಿ ಗುರು, ಇನ್ನೇನು ಬೂದುಗುಪ್ಪ ಕ್ರಾಸಿಗೆ ಬಂದ್ವಿ. ಅಲ್ಲಿಂದ ಗಂಗಾವತಿಯಿಂದ ದಾರಿನೇ ಸಾಗ್ಲಿಲ್ಲ ಇಲ್ಲಿಗನ್ನ, ಬರೇ ಆ ಕಡೆ ಈ ಕಡೆ ಗುಡ್ಡ ಅಪ್ಪು ಗುರು. ಇಲ್ಲಿ ಯಾಕನ್ನ ಬಂದು ಅನ್ಸ್ಬಿಡ್ತು, ದಾರಿನೇ ಸಾಗಂಗಿಲ್ಲ. ಬೂದುಗುಪ್ಪಗೆ ಬಂದ್ವಿ. ಇನ್ನೇನು ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ಹೋಗಿ ಹೈವೇ ಹತ್ತಿ ಹೋಗ್ತಿರೋದೇ ಅಷ್ಟೇ. ಹೈವೇ ಹತ್ತಿದ್ರೆ ಅಲ್ಲಿಂದ ಅರ್ಧ ಗಂಟೆಗೆ BMM ಫ್ಯಾಕ್ಟ್ರಿಯಾಗ ಇರ್ತೀವಿ. ಮೆಕ್ಕೆಜೋಳ ಎಲ್ಲ ಹಾಕ್ಬಿಟ್ಟಾರ ಅಲ್ಲಿ ಗುರು ರೋಡ್ಗೆ.
ಸೈಡಿಗೆ ನಡ್ರಮ್ಮ ತಾಯಾರ. ಇವ್ರು ಗುರು ಹಾರನ್ ನೋಡಿದ್ರೆ ಸೈಡಿಗೆ ಹೋಗಲ್ಲಪ್ಪ. ಏನು ಜನಗಳ ಏನೋ, ನಮಗಂತೂ ಬೇಜಾರು. ಆ ಟ್ರಾಲರ್ನೇನು ಕಂಟಿ ಇದು ತಂಬ ಹೊಡಿಯನ್ ಬೇರೆ ಹೋಗಂಗಿಲ್ಲ. ಹಾರನ್ ನೋಡಿದ್ರೆ ಜನ ಬೈತಾರೆ, ಅರ್ಗಾಗ್ಲಿ ಅಂತ ಹಾರನ್ ನೋಡಿದ್ರೆ. ನೋಡಿ ಬೈಕ್ನೇನು ಹೆಂಗ್ ಹೋದ, ಆ ಹಂಗೆ ಸಾಯರ್ ಬಂದಂಗೆ ಬರ್ತಾರೆ ಗುರು.
ಅವನ್ ಯಾವ ನೋಡಿ ಹೆಂಗ್ ಬರ್ತಾನ. ಅವನ್ ಯಾವನ ನೋಡಿ ಹೆಂಗ್ ಬರ್ತಾನ.
ನಮಗೆ ಬೈಕ್ನಾರ್ ಕಂಡು ಬಿಟ್ರೆ ಭಯ ಗುರು ನಮಗೆ. ಇನ್ನೇನು ಹೈವೇ ದಾಟಿದ್ಮೇಲೆ ಫ್ಯಾಕ್ಟ್ರಿ ಹತ್ರ ಸಿಗೋಣ. ಒಳಗೂ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕರೆ ನೋಡಿ, ಇವ್ರೆ ನಮ್ಮ ಸಬ್ಸ್ಕ್ರೈಬರ್. ಹಾಯ್ ಮಾಡೋಣ. ಎಲ್ಲಿಂದ ಬಂದಿಯಾ?
ಅಣ್ಣ ಬನ್ನಟ್ಟಿ.
ಬನ್ನಟ್ಟಿಯಿಂದ. ಇಲ್ಲೇ ಲೋಕಲ್ ಹೊಡಿತಿರೋದು ನೀವು?
ಇಲ್ಲ ಅಣ್ಣ, ಬಾಗಲಕೋಟೆ.
ಇಂದ ಇವಾಗ ಬಾಗಲಕೋಟೆಯಿಂದ ಮೈಸೂರು.
ಬಾಗಲಕೋಟೆಯಿಂದ ಜಿಂದಾಲ್ ಕಡೆ ಹೋಗ್ತಿದ್ವಾ, ಅಲ್ಲಿಂದ ಲೋಕಲ್ ಟ್ರಿಪ್ ಇಲ್ಲಿದ್ದು.
ಹಾ, ಇಲ್ಲಿಂದ ಮತ್ತೆ ಊರಿಗೆ.
ಹ್ಞೂ, MP ಹೋಗ್ತೀವಿ.
ಹಾ ಹೌದೇನು? ಊಟ
ಊಟ ಆಯ್ತಾ ನಿಮ್ದಣ್ಣ?
ಇನ್ನು ಒಳಗೆ ಹೋಗಿ ಅಡುಗೆ ಮಾಡ್ಬೇಕು. ತಿಂಡಿ ಮಾಡ್ಕೊ ಬಂದೀವಿ. ಇಲ್ಲೊಂದೊಂದು ಗಂಟೆ ಕಾಯ್ಬೇಕು ಕಾಟಕ್ ನೋಡಿ. ನಾವು ಸಬ್ಸ್ಕ್ರೈಬರ್ಸ್ ಹೆಸ್ರೇನಣ್ಣ ಕೇಳೋದು ಮರ್ತಿದ್, ಬೇಜಾರಾಗ್ಬೇಡ.
ಶಿವರಾಜ್ ಅಣ್ಣ, ಶಿವರಾಜ್.
ಹಾ, ಶಿವರಾಜನ. ಬರ್ರಿ ಒಳಗೆ ಹೋಗೋಣ. ನಿನ್ನೆ ಫ್ಯಾಕ್ಟ್ರಿ ಒಳಗೆ ಬಂದು ನಿಂತ್ಕೊಂಡ್ವಿ, ಅನ್ಲೋಡ್ ಮಾಡಲಿಲ್ಲ ಗುರು. ಒಂದು ಸುತ್ತಾಡ್ಸಿದ್ರು ಸುತ್ತಾಡ್ಸಿದ್ರು, ಕರೆಕ್ಟಾಗಿ ಅಡ್ರೆಸ್ ಹೇಳಂಗಿಲ್ಲ ಏನಿಲ್ಲ. ಪಾರ್ಟಿಗೆ ಫೋನ್ ಮಾಡಿದರೆ ಇಲ್ಲಿ ಸ್ಟೋರಿಗೆ ಬಾ ಅಂತಾನೆ. ಸ್ಟೋರಿಗೆ ಹೋದ್ರೆ ಈ ಸ್ಟೋರಲ್ಲಿ ಆ ಸ್ಟೋರ್ಗೆ ಹೋಗ್ರಿ, ಆ ಕಡೆ ಹೋಗ್ರಿ, ಈ ಕಡೆ ಹೋಗ್ರಿ ಅಂತೇಳಿ ಫ್ಯಾಕ್ಟ್ರಿನ 2 ರೌಂಡ್ ಹೊಡೆದ್ಬಿಟ್ವಿ. ಲಾಸ್ಟಿಗೆ ನಾಗ್ಪುರ್ ನನಗೆ ಫೋನ್ ಮಾಡಿದಾಗ ನನಗೆ ಬಿಲ್ ಕೊಡಿಸ್ಬಿಡಪ್ಪ, ನಾನು ಹೊರಗೆ ಹೋಗ್ತೀನಿ ಅಂಥೇಳಿ ಬಂದಾಗ ಆಮೇಲೆ ಇಲ್ಲಿ ಕಾಣ್ತಿದ್ದಾರೆ ನೋಡಿ ರೆಡ್ ಟಿ ಶರ್ಟ್ನೇನು, ಇವನು ಫೋನ್ ಮಾಡ್ದ, ಈ ಕಡೆ ಬನ್ನಿ ಇಲ್ಲೇ ಖಾಲಿ ಮಾಡೋದು ಅಂತೇಳಿ. ಇಲ್ಲೇ 2 ಸಲ ಬಂದು ಹೋಗಿದ್ವಿ ಅಂದರೆ ನಾನು ಇರಲಿಲ್ಲ, ಇವಾಗ ಬಂದೆ ಅಂತೇಳಿದರು. ಇವಾಗ ಅನ್ಲೋಡ್ ಮಾಡ್ತಾಯಿದ್ದಾರೆ, ಬನ್ನಿ ಅನ್ಲೋಡ್ ಮಾಡೋಣ.